ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಒಂದು ಎಪಿಸೋಡ್ ನಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಇವಾಗ ವೀಕೆಂಡ್ ನಡೆಸ್ತಿರುವಂತದ್ದು, ಕಿಚ್ಚ ಸುದೀಪ್ ಅವರು ಯಾವ್ಯಾವ ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನನ್ನ ಪರ್ಸನಲ್ ನನಗೆ ಏನ್ ಅನ್ನಿಸ್ತು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅಂದ್ರೆ ಕಿಚ್ಚ ಸುದೀಪ್ ಅವರು ಡಿಸ್ಕಷನ್ ಮಾಡುವಂತ ಟಾಪಿಕ್ಸ್ ಗಳು ಯಾವ್ಯಾವ್ದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾವ್ದಾದ್ರು ನೋಡ್ತಾ ಇದ್ರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾನು ಶುರು ಮಾಡೋಣ. ಎಸ್, ಮೊದಲನೇದಾಗಿ ಈ ಒಂದು ಬಿಗ್ ಬಾಸ್ ಸೀಸನ್ 11 50 ದಿನಗಳ ಹತ್ರ ಹತ್ರ ಬರ್ತಾ ಇದೆ. ನನ್ಗೆ ಪರ್ಸನಲಿ ಯಾವೊಬ್ಬ ಕಂಟೆಸ್ಟೆಂಟ್ಸ್ ಕೂಡ ಇಷ್ಟ ಅಂತ ಆಗಿರ್ಬೋದು, ಕಳಪೆ ಅಂತ ಆಗಿರ್ಬೋದು, ಇವ್ರು ಸೋಲ್ಬೇಕು ಇವ್ರು ಗೆಲ್ಬಾರ್ದು ಅಂತ ಏನು ಅನ್ಸಿಲ್ಲ. ಯಾಕಂದ್ರೆ ಒಬ್ಬ ಕಂಟೆಸ್ಟೆಂಟ್ಸ್ ಕೂಡ ಅವರ ಒಂದು ವ್ಯಕ್ತಿತ್ವನ ತೋರಿಸ್ತಾ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಏನು ತೋರಿಸ್ತಾ ಇಲ್ಲ. ಯಾವೊಬ್ಬ ಕಂಟೆಸ್ಟೆಂಟ್ಸ್ ಕೂಡ ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಸೊ ಈ ಒಂದು ವಿಷಯದ ಬಗ್ಗೆ ನನ್ಗೆ ಪರ್ಸನಲಿ ಹರ್ಟ್ ಆಗ್ತಾ ಇದೆ. ಅಂದ್ರೆ ಬಿಗ್ ಬಾಸ್ ಎಪಿಸೋಡ್ ಇವಾಗ ಏನು ಸೀಸನ್ 11 ಬಂತು, ಅದು ಯಾರೊಬ್ರಿಗೂ ಕೂಡ ಇಷ್ಟ ಆಗಿಲ್ಲ ಅನ್ನೋದೊಂದು. ಈ ಒಂದು ಸೀಸನ್ ನ ಬಿಟ್ಟು ಇನ್ನಿತರ ಸೀಸನ್ಸ್ ಗಳಿಗೆ ಹೋದ್ರೆ ಪ್ರತಿಯೊಂದು ಸೀಸನ್ ಗಳಲ್ಲೂ ಕೂಡ ನಮ್ಮ ಕಿಚ್ಚ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆ ಅಂತ ಕೊಡ್ತಾ ಇದ್ರು. ಒಂದು ಕೆಲವು ವಾರಗಳಷ್ಟೇ ಕೊಡದೇ ಇರ್ಬೋದು ಹೊರತು ಪ್ರತಿಯೊಂದು ವಾರಗಳಿಗೂ ಕೂಡ ಒಬ್ಬೊಬ್ಬ ಕಂಟೆಸ್ಟೆಂಟ್ಸ್ ಗಳಿಗೆ ಯಾರೊಬ್ಬ ಚೆನ್ನಾಗ್ ಆಡಿರ್ತಾನೆ ಅಂತ ವ್ಯಕ್ತಿಗಳಿಗೆ, ಅಂದ್ರೆ ಯಾರ್ದೋ ಮನೆಯಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ಇದ್ದು ಅಂತ ವ್ಯಕ್ತಿಗಳಿಗೆ ನಮ್ಮ ಕಿಚ್ಚ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆ ಕೊಡ್ತಿದ್ರು. ಬಟ್ ಈ ವರ್ಷ ಅಂದ್ರೆ ಈ ಸೀಸನ್ ಅಲ್ಲಿ ಯಾರಿಗೂ ಕೂಡ ನಮ್ಮ ಕಿಚ್ಚ ಸುದೀಪ್ರಿಗೂ ಕೊಟ್ಟಿಲ್ಲ. ಕೊಟ್ಟಿರೋದೊಬ್ರಿಗೆ ಹನುಮಂತು ಅವ್ರಿಗೆ. ಅದು ಮೊದಲನೇ ವಾರನೇ ಬಂದಿದ್ದ ವಾರನೇ ಕೂಡ ಸಿಕ್ಕಿರುವಂತದ್ದು ಒಂದು ಒಳ್ಳೆಯ ವಿಷಯ. ಯಾಕಂದ್ರೆ is entertaining, ಎಲ್ರೂ ಕೂಡ ಎಂಟರ್ಟೈನ್ ಮಾಡ್ತಿರುವಂತದ್ದು ನಮ್ಗೆ ಹೈಲೈಟ್ ಆಗಿ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದಲ್ಲಿ ಒಂದು 6 ಜೋಡಿಗಳಾಗಿ ಮಾರ್ಪಡಿಸ್ತಾರೆ. ಸೊ ಒಂದೊಂದು ಜೋಡಿಗೂ ಕೂಡ ಒಬ್ಬೊಬ್ಬರನ್ನ ಲಿಂಕ್ ಮಾಡಿರುವಂತದ್ದು, ಅಂದ್ರೆ ಒಂದು ಜೋಡಿಲಿ ಒಬ್ಬ ಗಂಡು ಒಬ್ಬ ಹೆಣ್ಣು ಇರುವಂತದ್ದು. ಸೊ ಇವತ್ತಿನ ಅಂದ್ರೆ ಈ ವಾರದ ಎಪಿಸೋಡ್ ನಲ್ಲಿ ಆ ಒಂದು ಟೀಮ್ ಯಾವ ಒಂದು ಟೀಮ್ ಗೆದ್ದಿದೆ ಅಂತ ಹೇಳಿದ್ರೆ, ಎಸ್, ಫಸ್ಟ್ ಅಲ್ಲಿ ಬಂದಿರುವಂತದ್ದು ನಮ್ಮ ಗೌತಮಿ ಹಾಗೂ ಹನುಮಂತ ಅವರು. ಅವರು 600 ಪಾಯಿಂಟ್ಸ್ ನ ಗೈನ್ ಮಾಡ್ತಾರೆ, ಅಂದ್ರೆ 600 ಪಾಯಿಂಟ್ಸ್ ನ ಗಳಿಸ್ತಾರೆ. ಸೊ ಅದಾದ ನಂತರ 500 ಪಾಯಿಂಟ್ಸ್ ನ trivikram ಹಾಗೂ bhavya ಅವರು ಗಳಿಕೆ ಮಾಡಿರುವಂತದ್ದು. ಸೊ ಟಾಪ್ 2 ಅಲ್ಲಿ ಇವರಿಬ್ರು ಇರುವಂತದ್ದು. ನಿನ್ನೆ ಎಪಿಸೋಡ್ ನಿಮ್ಗೆ ಗೊತ್ತಿರುತ್ತೆ, ಅವರಿಬ್ರಿಗೂ ಕೂಡ ಅವೆರಡು ಜೋಡಿಗೂ ಕೂಡ ಒಂದೊಂದು ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಸೆಲೆಕ್ಟ್ ಆಗಿರ್ತಾರೆ. ಬಟ್ ಬಿಗ್ ಬಾಸ್ ಅಲ್ಲಿ ಒಂದು ಟ್ವಿಸ್ಟ್ ಕೊಡ್ತಾರೆ ಏನಪ್ಪಾ ಅಂದ್ರೆ, ಒಂದು ಜೋಡಿಲಿ ಒಬ್ರು ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡೋದಕ್ಕಾಗೋದು ಅಂತ. ಸೊ ಅದ್ರ ಮುಖಾಂತರ ಗೌತಮಿ ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಒಪ್ಕೊಂತಾರೆ, ಅಂದ್ರೆ ಒಪ್ಪಂದದಿಂದ ಒಪ್ಕೊಂತಾರೆ. ಗೌತಮಿ ಹಾಗೂ ಹನುಮಂತ ಅವ್ರು ಏನಿರ್ತಾರಲ್ಲ ಜೋಡಿ, ಸೊ ಆ ಒಂದು ಜೋಡಿಯಲ್ಲಿ ಗೌತಮಿ ಅವರು ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಒಂದು ಕಾರಣದಿಂದ ಹನುಮಂತ್ ಅವರು ಅವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ನ ಬಿಟ್ಕೊಂಡ್ ಕೊಡ್ತಾರೆ. ಹಾಗೂ ಇಲ್ಲೂ ಕೂಡ ತ್ರಿವಿಕ್ರಮ್ ಅವರು ಈ ವಾರ ಕ್ಯಾಪ್ಟನ್ ಆಗಿರೋದ್ರಿಂದ ಅವರು ಕೂಡ ಭವ್ಯ ಅವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಬಿಟ್ಕೊಂಡ್ ಕೊಡ್ತಾರೆ. ಸೊ ಈ ವಾರದಲ್ಲಿ ಇವರಿಬ್ಬರ ನಡುವೆ ಒಂದು ಗೇಮ್ ಕೊಡ್ತಾರೆ ಬಿಗ್ ಬಾಸ್ ಅವರು. ಬಟ್ ಅವರಿಬ್ಬರೇ ಆಡಂಗಿರಲ್ಲ, ಇಲ್ಲಿ ಜೋಡಿಯಾಗಿ ಕೂಡ ಆಡ್ಬೇಕಾಗಿರುತ್ತೆ. ಸೊ ಎಸ್, ನಿಮ್ಗೆ ಗೊತ್ತಿರುತ್ತೆ, ಒಂದು ಹಗ್ಗದಿಂದ ಕಟ್ಟಿರುವಂತಹ ಒಂದು ಕೇವಲ್ಲಿ ಒಂದು ಪ್ಲೇಟ್ ಇಟ್ಟಿರ್ತಾರೆ ಮೇಲ್ಗಡೆ. ಯಾವುದೇ ಒಂದು ಹಗ್ಗ ಟಚ್ ಮಾಡಿದ್ರು ಕೂಡ ಹಗ್ಗ ಅಲ್ಲಾಡುವಂಥದ್ದು. ಸೊ ಈ ಒಂದು ಟಾಸ್ಕ್ ನಲ್ಲಿ ಭವ್ಯ ಅವರು ಆ ಒಂದು ಪ್ಲೇಟ್ ನಲ್ಲಿ 3 ಬಾಲ್ಗಳನ್ನ ಇಟ್ಟು ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಸೊ ಇದಾದ ನಂತರ ಈಗ ಬಿಗ್ ಬಾಸ್ ಅವರು ಮುಖ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಈ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಚರ್ಚೆ ಮಾಡಬೇಕಾಗಿರುವಂತಹ ವಿಷಯಗಳ ಬಗ್ಗೆ ಬಂದ್ಬಿಡೋಣ. ಎಸ್, ಮೊದಲನೇದಾಗಿ ಗೌತಮಿಯನ್ನು ಗೆಲ್ಲಿಸಿದ ಮಂಜು. ನಮ್ಮೆಲ್ರಿಗೂ ಇಲ್ಲಿ ಹೈಲೈಟ್ ಆಗಿ ಗೊತ್ತಾಗ್ತಿರೋದಂಥದ್ದು ಏನಪ್ಪಾ ಅಂದ್ರೆ, ಮಂಜು ಅವರು ಎಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ರು. ಪ್ರತಿಯೊಂದು ಟಾಸ್ಕ್ ಈ ವಾರ ಏನೇನ್ ಬಂತು ಆ ಒಂದು ಟಾಸ್ಕ್ ಗಳೆಲ್ಲರೂ ಕೂಡ ಮಂಜು ಅವರು ಗೌತಮಿ ಅವ್ರಿಗೆ ಸಾಥ್ ಕೊಡ್ತಾ ಇದ್ರು. ಅಂದ್ರೆ ಗೌತಮಿ ಅವ್ರನ್ನ ಬಿಟ್ಟು, ಅಂದ್ರೆ ಗೌತಮಿ ಹಾಗೂ ಹನುಮಂತ ಅವ್ರನ್ನ ಬಿಟ್ಟು ಬೇರೆ ಎಲ್ರೂ ಕೂಡ ಅಂದ್ರೆ ಟಾರ್ಗೆಟ್ ಮಾಡ್ತಿರೋದು ನಮ್ಗೆ ಗೊತ್ತಾಗ್ತಾ ಇತ್ತು. ಯಾವುದೇ ಒಂದು ಟಾಸ್ಕ್ ಆಗಿರ್ಲಿ ಅದು ಗೌತಮಿ ಅವ್ರಿಗೆ ಕೇಡ್ ಬಯಸ್ತಾ ಇರ್ಲಿಲ್ಲ ಮಂಜು ಅವರು. ಈ ಒಂದು ಪಾಯಿಂಟ್ ಹೈಲೈಟ್ ಆಗಿ ಕಾಣಿಸ್ತಾ ಇರುವಂತದ್ದು. ಸೊ ಅದು ಇದ್ರಲ್ಲೂ ಕೂಡ ಆಗಿರ್ಬೋದು. ಅಂದ್ರೆ ಯಾವಾಗ ಮಂಜು ಅವರು ಭವ್ಯ ಅವರ ಜೋಡಿಯಿಂದ ಆಚೆ ಬರ್ತಾರಲ್ಲ, ಸೊ ತ್ರಿವಿಕ್ರಮ್ ಅವರು ಭವ್ಯ ಒಂದು ಜೋಡಿ ಆದ ನಂತರ ಉಸ್ತುವಾರಿಗೆ ನಮ್ಮ ಮಂಜು ಅವರು ಬರ್ತಾರೆ. ಅಲ್ಲೂ ಕೂಡ ನಮ್ಮ ಮಂಜು ಅವರು ಗೌತಮಿ ಅವ್ರಿಗೆ ಏನೇ ತಪ್ಪು ಮಾಡಿದ್ರು ಕೂಡ ಅದು ಹೈಲೈಟ್ ಆಗಿ ಹೇಳಿಲ್ಲ. ಫೌಲ್ ಆಗಿರ್ಬೋದು, ಇನ್ನಿತರ ಆಗಿರ್ಬೋದು, ಅವ್ರಿಗೆ ಸಹಾಯ ಮಾಡಿದ್ರು ಅಂತ ಹೈಲೈಟ್ ಆಗಿ ಕಾಣಿಸ್ತಿರುವಂತದ್ದು. ಇದು ನನ್ನ ಅಭಿಪ್ರಾಯ ಅಲ್ಲ, ಕೆಲವೊಂದು ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಆರ್ಟಿಕಲ್ಸ್ ಆಗಿರ್ಬೋದು, ಅದರಲ್ಲಿ ಬಂದಿರುವಂತದ್ದು ನಾನೇ ಈಗ ನಿಮ್ಗೆ ಹೇಳ್ತಿರುವಂತದ್ದು. ಸೊ ಅದಾದ ನಂತರ ಇನ್ನೊಂದು ಅಂದ್ರೆ ಕಿಚ್ಚ ಸುದೀಪ್ ಅವರು ವಾದ ಮಾಡಬೇಕು ಆಗಿರೋ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಕಿಚ್ಚನಿಗೆ ಸಲಹೆ ಕೊಟ್ಟ ವೀಕ್ಷಕರು. ಸೊ ಕಿಚ್ಚನಿಗೆ ಅಂದ್ರೆ ಕಿಚ್ಚ ಸುದೀಪ್ ಅವರು ಇವಾಗ ಏನ್ ವೀಕೆಂಡ್ ಬರ್ತಾರಲ್ಲ, ಅದ್ರಲ್ಲಿ ಏನೇನ್ ಮಾತಾಡ್ಬೇಕು ಅಂತ ನಮ್ಮ ವೀಕ್ಷಕರು ಸ್ವಲ್ಪ ಪಾಯಿಂಟ್ಸ್ ಗಳನ್ನ ಹೇಳಿರುವಂತದ್ದು. ಸೊ ಈ ಒಂದು ಪಾಯಿಂಟ್ಸ್ ಗಳಲ್ಲಿ ನಮ್ಮ ಮೋಕ್ಷಿತಾಗೆ ಅಂದ್ರೆ ಉಗ್ದಿರುವಂತದ್ದು ಕಮೆಂಟ್ ಮೂಲಕ. ಏನಪ್ಪಾ ಅಂದ್ರೆ ಮೋಕ್ಷಿತಾ ಅವರು ಧನರಾಜ್ ಅವ್ರಿಗೆ ಒಂದು ಜೋಡಿಯಾಗಿರುವಾಗ ಜೋಡಿಯಾಗಿರ್ಲಿಲ್ಲ. ಮತ್ತೆ ಅವರು ಜಾಸ್ತಿ ಧನರಾಜ್ ಅವ್ರಿಗೆ ಯಾವುದೇ ಒಂದು ಚಟುವಟಿಕೆಗಳಲ್ಲೂ ಕೂಡ ಅಂದ್ರೆ ಸ್ವಲ್ಪ ವಾರ್ನಿಂಗ್ಸ್ ನ ಕೊಟ್ಟು ಮತ್ತೆ ಬೆದರಿಕೆನ ಕೊಟ್ಟು ಅವ್ರನ್ನ ಕಳಿಸ್ತಿದ್ರು. ಮತ್ತೆ ಅವ್ರಿಗೇನು BP rice ಆಗ್ಬಿಡುತ್ತಾ, ಅವ್ರಿಗೇನು BP ಇದೆಯಾ, ಈ ಒಂದು ಕಾರಣಗಳನ್ನ ಕಿಚ್ಚ ಸುದೀಪ್ ಅವ್ರಿಗೆ ಕೊಟ್ಟಿರುವಂತದ್ದು ಅವ್ರ ಬಗ್ಗೆ ಮಾತಾಡ್ಬೇಕು ಅಂತ. ಮತ್ತೆ ಈ ಒಂದು ಇದ್ರಲ್ಲಿ ಮೋಕ್ಷಿತಾ ಯಾರು ಮಂಜು ಹಾಗೂ ಯಾರಪ್ಪ ಗೌತಮಿ ಅವರು ಮೂರು ಜನ ಒಂದು ಟೀಮ್ ಆಗಿರ್ತಾರೆ. ಇಲ್ಲೇನು ಅವರು ಅಣ್ಣ ತಂಗಿ ಪಾರ್ಟ್ 2 ಮಾಡಕ್ ಬಂದಿದ್ದೀರಾ, ಅವ್ರೇನು ಗೇಮ್ ಆಡಕ್ ಬಂದಿದ್ದೀರಾ, ಕಪ್ ಗೆಲ್ಕೊಂಡು ಹೋಗ್ ಬಂದಿದ್ದೀರಾ? ಸೊ ಅಕಸ್ಮಾತ್ ಅವರಲ್ಲಿ ಒಬ್ರು ಕಪ್ ಕೇಳಿದ್ರು ಕೂಡ ಮೂರ್ ಜನ ಹಂಚ್ಕೊಂತಾರ ಅನ್ನೋದ್ರ ಬಗ್ಗೆ ಈಗ ಜನರು ಮಾತಾಡ್ತಿರುವಂತದ್ದು. ಸೊ ಈ ಒಂದು ವಿಷಯದ ಬಗ್ಗೆ ಕಿಚ್ಚ ಸುದೀಪ್ ಅವರು ಈ ಒಂದು ಎಪಿಸೋಡ್ ನಲ್ಲಿ ಅವ್ರ ಮೂರ್ ಜನಕ್ಕೂ ಕೂಡ ಕ್ಲಾರಿಟಿ ಕೊಡ್ಬೇಕು ಅಂತ ಈಗ ಹೇಳಿರುವಂತದ್ದು. ಪಾಸಿಟಿವ್ ಪಾಸಿಟಿವ್ ಅಂತ ಹೇಳ್ತಿದ್ದ ಗೌತಮಿ ಇದೀಗ 2 ವಾರಗಳಿಂದ ಯಾಕೆ ಈಗ ಆಡ್ತಿದ್ದಾರೆ ಅಂದ್ರೆ, ಯಾವಾಗ್ಲೂ ಕೂಡ ಒಂದು 2 ವಾರಗಳಿಂದ ಹಿಂದೆ ಅಂದ್ರೆ 3 ವಾರಗಳು ತುಂಬಾ ಇಷ್ಟ ಆಗ್ತಿದ್ರು ಗೌತಮಿ ಆಗಿರ್ಬೋದು, ಆ ಒಂದು ಟೀಮ್ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇತ್ತು. ಬಟ್ ಇದೀಗ ಹೇಟ್ ಮಾಡ್ತಿರುವಂತದ್ದು ಜನಗಳೇ ಕೂಡ. ಎಂತಕ್ಕೆ ಹೇಟ್ ಮಾಡ್ತಿರು ಅಂತ ನಿಮ್ಗೆ ಗೊತ್ತಿರುತ್ತೆ. ಧನರಾಜ್ ವಿಷಯ ಆಗಿರ್ಬೋದು, ಧನರಾಜ್ ಅವರು ಗೌತಮಿ ಅವ್ರಿಗೆ ಹೊಡೆದಿರೋದು, ಅಂದ್ರೆ ಹೊಡೆದಿರೋದಂದ್ರೆ ಕಾಮಿಡಿಗೆ ಬೆಳಗ್ಗೆ ಎಬ್ಬಿಸ್ಬೇಕಾದ್ರೆ ಹೊಡೆದಿರುವಂಥದ್ದು, ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ, ನಾನು ಹೇಳೋದಕ್ಕೆ ಹೋಗಲ್ಲ. ಎಸ್, ಈಗ ಜನರು ಗೌತಮಿ ಅವ್ರನ್ನ ಹೇಟ್ ಮಾಡ್ತಿರುವಂಥದ್ದು ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ನನ್ಗೆ ಪರ್ಸ್ನಲಿ ಇದು 50 ಡೇಸ್ ಆಗಿದೆ ಅಂತ ಹೇಳಿದ್ರೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಯಾರೊಬ್ರು ಕೂಡ, ಯಾರು ಅಂದ್ರೆ ಯಾವ ಒಂದು ಕಂಟೆಸ್ಟೆಂಟ್ಸ್ಗಳು ಕೂಡ ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ. ಮತ್ತೆ 50 ಡೇಸ್ ಬಂದಿರೋದು ನಂಬಕ್ಕೆ ಆಗ್ತಾ ಇಲ್ಲ, ಅಷ್ಟು ಎಂಟರ್ಟೈನ್ಮೆಂಟೇ ಇಲ್ಲ. ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಕೆಲವೊಂದು ಎಪಿಸೋಡ್ ಅಂದ್ರೆ ಸೀಸನ್ 1 ಇಂದ ಹಿಡಿದು ಸೀಸನ್ 10 ವರೆಗೂ ಬೇರೆ ರೀತಿನೇ ಇತ್ತು. ಅವೆಲ್ಲದ್ರಲ್ಲೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇತ್ತು. ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ, ಕೆಲವೊಂದು ವಾರಗಳಷ್ಟೇ ಮಿಸ್ ಆಗಿರ್ಬೋದು ಹೊರತು ಕಿಚ್ಚನ ಚಪ್ಪಾಳೆ ಅಂತೂ ಪ್ರತಿಯೊಬ್ಬರಿಗೂ ಸಿಗ್ತಾನೆ ಇತ್ತು. ಬಟ್ ಈ ಒಂದು ಸೀಸನ್ ಅಲ್ಲಿ ಕಿಚ್ಚನ ಚಪ್ಪಾಳೆ ಇದುವರೆಗೂ ಸಿಕ್ಕಿರೋದು ಬರೀ ಹನುಮಂತಗೆ ಮಾತ್ರ. ಇನ್ಯಾರೊಬ್ರು ಕೂಡ ಕಿಚ್ಚನ ಚಪ್ಪಾಳೆನೂ ಸಿಕ್ಕಿಲ್ಲ, ಉತ್ತಮನೂ ಸಿಕ್ಕಿಲ್ಲ. ಉತ್ತಮ ಈಗ ನಮ್ಮ ಫಸ್ಟ್ ಭವ್ಯ ಅವ್ರಿಗೆ ಸಿಕ್ಕಿದ್ರೆ, ಈಗ ನಮ್ಮ ಯಾರಿಗೆ ಗೋಲ್ಡ್ ಸುರೇಶ್ ಅವ್ರಿಗೆ ಸಿಕ್ಕಿರುವಂತದ್ದು. ಅದು ಕೂಡ ಪರ್ಫೆಕ್ಟ್ ರೀಸನ್ ಅಂತ ನಂಗೆ ಅನಿಸ್ಲಿಲ್ಲ. ಮತ್ತೆ ನಿನ್ನೆ ಏನು ಧನರಾಜ್ ಅವ್ರನ್ನ ಕಳಪೆಯಾಗಿ ಕಳ್ಸಿದ್ರು, ಅದು ಕೂಡ ನನ್ಗೆ ಇಷ್ಟ ಆಗಿಲ್ಲ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅದಕ್ಕೂ ಕೂಡ ಮೋಕ್ಷಿತ ಕಳಪೆ ಅಂತ, ಮತ್ತೆ ಇನ್ನಿತರ ಚೈತ್ರ ಅವರುಗಳ ಹೆಸರು ಬರ್ತಿರುವಂಥದ್ದು. ಸೊ ಆ ವಿಷಯದ ಬಗ್ಗೆ ಮಾತಾಡೋದ ನಿನ್ನೆ ಎಪಿಸೋಡ್ ನಲ್ಲೇ ಮಾತಾಡಿದ್ದೀನಿ ನಾನು. ಸೊ ಇದಾದ ನಂತರ ಮೋಕ್ಷಿತ ಅಹಂಕಾರ ಎನ್ನಲು ಕಾರಣವೇನು? ಎಸ್, ಈಗಾಗ್ಲೇ ಹೇಳ್ದಾಗೆ ಮೋಕ್ಷಿತ ಅವ್ರನ್ನ ಅಂದ್ರೆ ಧನರಾಜ್ ಅವರು ಕಳಪೆ ಕೊಡುವಾಗ ಮೋಕ್ಷಿತ ಅವ್ರನ್ನ ಅಹಂಕಾರಿ ಅಂತ ಹೇಳಿದೆ. ಎಂತಕಪ್ಪ ಅಂದ್ರೆ ಅವ್ರು ಕೊಟ್ಟಂತ ರೀಸನ್ಸ್ ಏನಿತ್ತು, ಅವರು ಯಾವುದೇ ಒಂದು ಟಾಸ್ಕ್ಗಳಿಗೂ ಕೂಡ ನನ್ನ ಭಾಗವಹಿಸೋದಕ್ಕೆ ಕಂಪ್ಲೀಟ್ ಆಗಿ ಬಿಡ್ತಾ ಇರ್ಲಿಲ್ಲ. ಮತ್ತೆ ಅವರು ಬೈತಾ ಇದ್ರು ನನ್ನ, ಆ ಕೆಲಸ ಮಾಡ್ಬೇಕು ಅಂದ್ರೆ ಆ ಕೆಲಸ ಮಾಡೋದಕ್ಕೆ ಬಿಡ್ತಿರಲಿಲ್ಲ, ಏನಾದ್ರು ರೀಸನ್ ಕೊಟ್ಬಿಟ್ಟು ಅಲ್ಲೇ ಕೂರಿಸ್ತಾ ಇದ್ರು. ಪಾತ್ರೆ ತೊಳೆಯೋದಾಗಿರ್ಬೋದು, ಇನ್ನಿತರ ಚಟುವಟಿಕೆಗಳಲ್ಲೂ ಕೂಡ ಅವ್ರನ್ನ ಬಿಡ್ತಿರ್ಲಿಲ್ಲ ಅನ್ನುವಂಥದ್ದು ಧನರಾಜ್ ಅವರ ಮಾತಾಗಿತ್ತು. ಸೊ ಇದೊಂದ್ ಕಡೆ ಆದ್ರೆ ಮೋಕ್ಷಿತ್ ಅವರು 100% ನಮ್ಗೆ ಹಂಗೆ ಕಾಣಿಸ್ತಾ ಇದಾರೆ. ಅವರು ಯಾವ್ದ್ರಲ್ಲೂ ಕೂಡ ಇನ್ವಾಲ್ವೇ ಆಗ್ತಾ ಇಲ್ಲ.
ಅವ್ರೆಂತಕ್ಕೆ ಬಂದಿದ್ರೆ ಬಿಗ್ ಬಾಸ್ ಮನೆಗೆ ಅಂತ ನಂಗೆ ಇನ್ನೂ ಗೊತ್ತಿಲ್ಲ. ಲವ್ ಮಾಡಕ್ ಬಂದಿದ್ರ, ಅಣ್ಣ ಅಣ್ಣ ಅನ್ನೋರ್ನ ಸಂಪಾದನೆ ಮಾಡೋದಕ್ಕೆ ಬಂದಿದಾರ ಗೊತ್ತಿಲ್ಲ. ಸೊ ಮಂಜು ಉಸ್ತುವಾರಿಯನ್ನು ಒಪ್ಪದ ಅಭಿಮಾನಿಗಳು 100% ನಾನು ಇದ್ರ ಬಗ್ಗೆ ಮಾತಾಡ್ಬೇಕಿತ್ತು. ಎಸ್, ಮಂಜು ಉಸ್ತುವಾರಿ ಏನು, trivikram ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಭವ್ಯ ಟೀಮ್ಗೆ ಹೋದಾಗ ಉಸ್ತುವಾರಿಗೆ ನಮ್ಮ ಮಂಜಣ್ಣ ಅವರು ಬರ್ತಾರೆ. ಅವ್ರು ಮಾಡಿದಂಥ ಉಸ್ತುವಾರಿ ಕರೆಕ್ಟಾಗಿತ್ತ? 100% ಇಲ್ಲ. ತೋರಿಸ್ತಾ ಇದ್ರು ಒಂದು ಕಾಲಿಂದ ಕಾಲಿಗೆ ಅನ್ನುವಂಥ ಟಾಸ್ಕ್ ಆಗಿರ್ಬೋದು, ಅದ್ರಲ್ಲೂ ಕೂಡ ತುಂಬಾ ಜನ ಫೌಲ್ಗಳು ಮಾಡ್ತಾ ಇದ್ರು. ಅದರಲ್ಲೂ ಗೌತಮಿ ಆಗಿರ್ಬೋದು, ಅಂದ್ರೆ ತುಂಬಾ ಜನಕ್ಕೆ ಮಂಜಣ್ಣ ಅವರು ಟಾರ್ಗೆಟ್ ಮಾಡಿದ್ರು. ಬಟ್ ಒಬ್ರನ್ನ ಬಿಟ್ಟು, ಇದು ಹೈಲೈಟ್ ಆಗಿ ಹೇಳ್ತಿರುವಂತದ್ದು ಜನರ ಅಭಿಪ್ರಾಯನೂ ಕೂಡ ಹೌದು. ಇದ್ರುಗಳ ಬಗ್ಗೆ, ಈ ಒಂದು ವಿಚಾರಗಳ ಬಗ್ಗೆ ನಮ್ಮ ಸುದೀಪ್ ಅವರು ಮಾತಾಡ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಹಾಗೆ ಇಲ್ಲಿ ಬಿಗ್ ಬಾಸ್ ಕೂಡ ಒಂದು ತಪ್ಪಿದೆ. ಏನಪ್ಪಾ ಅಂದ್ರೆ, ಈ ವಾರ ಏನು ಜೋಡಿಗಳ ಗುಂಪು ಮಾಡಿದ್ರು, ಜೋಡಿಗಳಾಗಿ ಪರಿವರ್ತನೆ ಮಾಡಿದ್ರು, 6 ಜೋಡಿಗಳನ್ನ ಮಾಡಿದ್ರಲ್ಲ, ಕಳಪೆ ಹಾಗೂ ಉತ್ತಮಗೂ ಕೂಡ ಇಬ್ರಿಗೂ ಬರ್ಬೇಕಿರುವಂತದ್ದು ಅದು ಎಲ್ರ ಅಭಿಪ್ರಾಯನೂ ಕೂಡ ಹೌದು, ಜನರ ಅಭಿಪ್ರಾಯನೂ ಕೂಡ ಹೌದು. ಕಳಪೆ ಅಂತ ಬಂದ್ರೆ ಒಂದು ಜೋಡಿಗೆ ಕಳಪೆ ಕೊಡ್ಬೇಕು. ಯಾಕಂದ್ರೆ ಇಬ್ರು ಕೂಡ ಒಂದು ಗೇಮ್ ನಲ್ಲಿ ಇನ್ವಾಲ್ವ್ ಆಗಿದ್ರು, ಇಬ್ರಿಗೂ ಕೂಡ ಕೊಡ್ಬೇಕಿರುವಂತ ಕಳಪೆ ಅದು. ಉತ್ತಮನು ಕೂಡ ಇಬ್ರಿಗೆ ಕೊಡ್ಬೇಕು. ಸೊ ಬಟ್ ಇವರು ಇಂಡಿವಿಜುವಲಿ ಗೇಮ್ ನ ಆಡಿಸ್ತಿದ್ದಾಗ ಯಾರೋ ಒಬ್ಬ ಕ್ಯಾಪ್ಟನ್ ಅಂದ್ರೆ ಟೀಮ್ ನಲ್ಲಿ ಜೋಡಿಯಾಗಿರೋರೇ ಆತನ ಟೀಮ್ಮೇಟ್ ನ ಕಳಪೆ ಕೊಡೋದಾಗಿರ್ಬೋದು, ಇದು ನಂಗೆ ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ. ತಪ್ಪಾಗಿದ್ರೆ ಇಬ್ರದ್ದು ತಪ್ಪಾಗಿರುತ್ತೆ. ಇಬ್ರು ಒಪ್ಪಂದದಲ್ಲೇ ಗೇಮ್ ನ ಆಡ್ತಿರ್ತಾರಲ್ಲ, ಇಬ್ರಿಗೂ ಕೊಡ್ಬೇಕು. ಬಟ್ ನನ್ಗೆ ಇದು ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ. ನಿಮ್ಮ ಪ್ರಕಾರ ಕಳಪೆ ಯಾರು, ಉತ್ತಮ ಯಾರು? ಕಮೆಂಟ್ ಮಾಡಿ. ಅಂದ್ರೆ ಈ ಒಂದು ಸೀಸನ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ಗೆ ಈ ಒಂದು ವರ್ಷದ ಬಿಗ್ ಬಾಸ್ ನನಗೆ ಪರ್ಸ್ನಲಿ ಇಷ್ಟ ಆಗಿಲ್ಲ, ಇಷ್ಟನೂ ಆಗ್ತಾ ಇಲ್ಲ. ಎಲ್ಲಿ ಗುರು 44 ದಿವಸ ಅಂದ್ರೆ 50 ಡೇಸ್ಗೆ ಹತ್ರ ಬರ್ತಾ ಇದೆ. ಪ್ರತಿಯೊಬ್ರು ಕೂಡ ಅವ್ರವ್ರ ಗೇಮ್ ಏನು ಅಂತಾನೆ ಅರ್ಥ ಮಾಡ್ಕೊಂಡಿಲ್ಲ, ಎಂಟರ್ಟೈನ್ಮೆಂಟು ಮಾಡ್ತಾ ಇಲ್ಲ. ಬಿಗ್ ಬಾಸ್ ಅವರೇ ಮಾಡ್ಸಿದ್ರೆ ಮಾಡ್ತಾ ಇರೋದು, ಮತ್ತೆ ಗೇಮ್ಗಳಲ್ಲೂ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇಲ್ಲ. ಅವ್ರವರೇ ಮಾತಾಡ್ಕೊಂಡು ಮ್ಯಾಚ್ ಫಿಕ್ಸಿಂಗ್ನ ಮಾಡ್ಕೊಂಡು ಗೇಮ್ನ ಆಡ್ತಾ ಇದ್ರೆ ಜನಗಳಿಗೂ ನೋಡೋದಕ್ಕೂ ಕೂಡ ಇಂಟ್ರೆಸ್ಟ್ ಬರೋದಿಲ್ಲ. ಅವ್ರು ಕೊಟ್ಟಂತ ಗೇಮ್ನ ಗೇಮ್ ರೀತಿ ಆಡ್ಬೇಕು ಹೊರತು ಮ್ಯಾಚ್ ಫಿಕ್ಸಿಂಗ್ ರೀತಿಯಲ್ಲಿ ಆಡಿದ್ರೆ ಗೇಮ್ ಬೇಗ ಮುಗ್ದೋಗುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.